ನಾವು ಕೂಡ ಶ್ರೀರಾಮನ ಭಕ್ತರೇ,ನಾವೂ ಕೂಡ ರಾಮನನ್ನ ಪೂಜೆ ಮಾಡ್ತೇವೆ. ನಮ್ಮ ಮನೆ ದೇವರು ಶ್ರೀರಾಮ. BJP ಯವರು ಸಣ್ಣ ವಿಚಾರಗಳನ್ನೇ ಇಟ್ಕೊಂಡು ರಾಜಕೀಯ ಮಾಡುತ್ತಾರೆ ಎಂದು BJP ವಿರುದ್ಧ ಸಚಿವ ಭೈರತಿ ಸುರೇಶ್ ವಾಗ್ದಾಳಿ ನಡೆಸಿದರು. ಇಂದು ಕೋಲಾರದಲ್ಲಿ ಕುರುಬ ಸಮುದಾಯದ ಸಭೆ ನಡೆಸಿ ಬಳಿಕ ಮಾತನಾಡಿದ ಅವರು, ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಲು ಮನವಿ ಮಾಡಿದ್ರು. ಎಲ್ಲಾ ಕ್ಷೇತ್ರಗಳಲ್ಲಿ ಜಾತಿವಾರು ಸಭೆಗಳನ್ನು ನಡೆಸುತ್ತಿದ್ದೇವೆ. ನಮ್ಮ ಕರ್ನಾಟಕ ಸರ್ಕಾರದ ಕೈ ಬಲಪಡಿಸಲು ಮನವಿ ಮಾಡುತ್ತಿದ್ದೇವೆ. BJP ಜೆಡಿಎಸ್ಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. ಎಲ್ಲಾ ಕ್ಷೇತ್ರಗಳಲ್ಲಿ ಗೆಲ್ಲೋದಕ್ಕೆ ಯತ್ನಿಸಿ ಎಂದು ಹೈಕಮಾಂಡ್ ನಮಗೆ ಹೇಳಿದೆ. ನಮಗೆ ಯಾವುದೇ ಟಾರ್ಗೆಟ್ ಕೂಡ ಕೊಟ್ಟಿಲ್ಲ. ಆದರೆ ಗೆಲ್ಲಲು ಶತಪ್ರಯತ್ನ ಮಾಡುತ್ತೇವೆ. ಪ್ರಜಾಪ್ರಭುತ್ವ ಉಳಿವಿಗಾಗಿ ಅತಿ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲಲು ಯತ್ನಿಸುತ್ತಿದ್ದೇವೆ. ನಿನ್ನೆ ಮಾಲೂರು ತಾಲೂಕು ಕೇಂದ್ರದಲ್ಲಿ ಮಾಡಿದ ಸಮಾವೇಶದಲ್ಲೂ ಸಹ ಉತ್ತಮ ಬೆಂಬಲ ಸಿಕ್ಕಿದೆ ಅಂತ ತಿಳಿಸಿದರು. ಕಾಂಗ್ರೆಸ್ನಲ್ಲಿ ಕುಟುಂಬಸ್ಥರಿಗೆ ಟಿಕೆಟ್ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಸುರೇಶ್, ಯಡಿಯೂರಪ್ಪನ ಮಗ ಯಾರು, ಸಿದ್ದೇಶ್ ಅವರ ಪತ್ನಿ ಯಾರು, ಜಗದೀಶ್ ಶೆಟ್ಟರ್ ಯಾರು ಸಂಬಂಧಿಕರಲ್ಲವೇ, ಜಾಧವ್ಗೆ ಕೊಟ್ಟಿಲ್ವೇ ಅಂತ ಪ್ರಶ್ನಿಸಿದ್ರು.
ಅದ್ರ ಜೊತೆಗೆ ಕುರುಬ ಸಮಾಜ ಅಂದ್ರೆ ಮುಗ್ಧವಾದ ಸಮಾಜ ಅಂತ. ಬೋಣಿಗೆ ಉತ್ತರ ಕರ್ನಾಟಕದಲ್ಲಿಂದ ಹಿಡಿದು ಎಲ್ಲ ಕಡೆ ಚುನಾವಣೆಗೆ ನಿಂತಾಗ ಯಾವುದೇ ಅಭ್ಯರ್ಥಿ, ಯಾವುದೇ ಜನಾಂಗಕ್ಕೆ ಸೇರಿ, ಯಾವುದೇ ಪಾರ್ಟಿಗೆ ಸೇರ್ಲಿ, ಫಸ್ಟ್ ಓಟ್ ಹಾಕೋದು ಕುರುಬರ ಕೈಗೆ. ಯಾಕಂದ್ರೆ ಒಳ್ಳೆ ಮನುಷ್ಯರು ಕುರುಬರು. ಒಂದ್ಸರ್ತಿ ಮಾತು ಕೊಟ್ರೆ, ಕುರುಬರು ಒಂದ್ಸರಿ ನಿರ್ಧಾರ ಮಾಡಿದ್ರೆ ಅವರು ಬದಲಾಗೋರಲ್ಲ. ದುಡ್ಡು ಕಾಸು ಮತ್ತೊಂದಕ್ಕೆ ಆಸೆ ಬೀಳುವಂತ ಜನಾಂಗ ಅಲ್ಲ ಅಂತ ಹೇಳಿ ಬೇರೆ ಜನಾಂಗದವರು ನಮಗೆ ಕೊಡಿರುವಂತ ಸರ್ಟಿಫಿಕೇಟ್. ನಿಮಗೆ ನನ್ನ ಚುನಾವಣೆನೇ ಹೇಳ್ತೀನಿ. 2023ರಲ್ಲಿ ಅಧ್ಯಕ್ಷರು, PCC ಅಧ್ಯಕ್ಷರು ನನಗೆ ಹಿಂದಿನ ದಿನ ಫೋನ್ ಮಾಡಿ 224 ಜನ ಅಭ್ಯರ್ಥಿಗಳ ಪೈಕಿ ನಿನಗೇನೆ ಫಸ್ಟ್ ಬಿ ಫಾರಂ ಕೊಡ್ಬೇಕಪ್ಪ, ಕುರುಬರು ಅನ್ಕೊ ಬಿ ಫಾರ್ಮ್ ಕೊಟ್ರೆ 100% ಅವ್ರ ರಾಜ್ಯದಲ್ಲಿ ಬಹುಮತ ಬರ್ತೀವಿ ಅಂತ ನನಗೇನೆ ಬಿ ಫಾರ್ಮ್ ಕೊಟ್ಟಿದ್ದು. ಬೈರತಿ ಸುರೇಶ ಅಂತ ಹೇಳಿ ನಾನು ಬಿ ಫಾರ್ಮ್ ಕೊಟ್ಟಿಲ್ಲ, ನಾನು ಕುರುಬರು ಅರ್ಹತೆ.